ಸಾವ್ಕಾರ್ರೇ, ಇವರೇ ಸಾವ್ಕಾರ್ರೇ. ಹ್ಞೂ, ಇವರು ದೆವ್ವ ಪೀಡೆ ಪಿಶಾಚಿ ಇಂಥವು ಯಾವಾದ್ರೂ ಕಾಟ ಇದ್ರೆ ಇವರು ನಿವಾರಣೆ ಮಾಡ್ಕೊಡ್ತಾರಂತೆ. ಹಾಂ.
ಹೌದೇನ್ಲ ತಿಪ್ಪೆ, ಇವ್ರೇನಾ? ಹಾ, ಏನ್ಲಾ ಹಿಂಗಿದಾರೆ ಇವರು?
ಸಾವ್ಕಾರ್ರಿ, ಅವ್ರು ಹಂಗೆ ಇರೋದು. ಹ್ಞೂ, ಮಾತಾಡ್ಬೇಡ್ರಿ, ಸುಮ್ಮನಿರ್ರಿ. ಹ್ಞೂ, ಎಂಥ ದೆವ್ವ ಪೀಡೆ ಪಿಶಾಚಿ ಯಾವುದೇ ಅಂಟ್ಕೊಂಡಿದ್ರು ಆ ಒಂದೇ ದಿವ್ಸದಾಗೆ ಅದು ಬಿಟ್ಟು ಹೋಗಂಗೆ ಮಾಡ್ತಾರೆ ಇವರು. ಹ್ಞೂ, ಏನು ಅಂದ್ಕೊಂಡಿದ್ದೀರ? ನನಗೂ ಗೊತ್ತಿರಲಿಲ್ಲ. ಅದೇ ನಮ್ಮ ಅಜ್ಜಿ ಇತ್ತಲ್ಲ, ನಾನು ಚಿಕ್ಕ ವಯಸ್ಸಿಗಿದ್ದಾಗ ಒಂದ್ಸಲ ಬಂದಿದ್ದೆ ನಮ್ಮ ಅಜ್ಜಿ ಕೂಟೆ, ಯಾರಿಗೋ ದೆವ್ವ ಬಿಡಿಸ್ಬೇಕು ಅಂತೇಳಿ ಕರ್ಕೊಂಬಂದಿತ್ತು. ಹಾಂ, ಇಲ್ಲೇ ನಮ್ಮ ಸಂಬಂಧಿಕರು ಇದ್ದಾರೆ ಈ ಊರಾಗೆ. ಹಾಂ, ಬೆಟ್ಟದ ಕೆಳಗೆ ಒಂದು ಊರೈತಲ್ಲ ಅಲ್ಲಿ. ಹಾಂ.
ಹೌದಾ, ಸರಿ ಮಾತಾಡ್ಸು. ಹ್ಞೂ, ಅದು ಯಾವ ದೆವ್ವ ಏನು ಎತ್ತ ಅಂತ ಹೇಳಿ ಕೇಳೋಣ, ಮಾತಾಡ್ಸು ತಿಪ್ಪೆ. ಇವ್ರ ಹೆಸ್ರು ಏನಲ್ಲ ತಿಪ್ಪೆ?
ಇವ್ರ ಹೆಸರು ಗುಡ್ಬಂಡೆ ಸ್ವಾಮಿಗಳು ಅಂತಾನ. ಹ್ಞೂ, ಸುಂಬರ್ರಿ, ಕೈ ಮುಗಿರಿ. ಸ್ವಾಮಿಗಳೇ, ಸ್ವಾಮಿಗಳೇ, ಅಡ್ಬಿದ್ವಿ ನಿಮಗೆ.
ಹ್ಞೂ ಹ್ಞೂ ಒಳ್ಳೇದಾಗ್ಲಿ. ಏನ್ ವಿಷಯ? ಯಾರಿಗ್ ಏನ್ ಕಾಟ? ಯಾ ದೆವ್ವ ಯಾ ಪೀಡೆ ಪಿಶಾಚಿ ಏನೇ ಇದ್ರು ಅಂತ ಕೇಳ್ರಿ. ಅದ್ ಯಾ ದೆವ್ವ ಎಂತದೇ ಆಗಿರ್ಲಿ, ಒಂದೇ ದಿವ್ಸದಾಗೆ ಬಿಟ್ಟು ಓಡೋಗ್ಬೇಕು ನನ್ ಕಾಟಕ್ಕೆ, ಹಂಗ್ ಮಾಡ್ತೀನಿ.
ಸ್ವಾಮಿಗಳೇ, ನನ್ನ ಹೆಸರು ತಿಪ್ಪೆ ಅಂತಾನ. ಇವರು ನನ್ನ ಮಗಳಾಗಿರೋರು ಸಾವ್ಕಾರ್ ಸಿದ್ದಪ್ಪರು ಅಂತ. ನಾವು ರಾಮನಹಳ್ಳಿಯರು. ಹ್ಞೂ, ನಮ್ಮ ಅಮ್ಮವ್ರಿಗೆ ಮಕ್ಕದಾಗೆಲ್ಲ ಮಚ್ಚೆ ಆಗ್ಬಿಟ್ಟೈತೆ ಸ್ವಾಮಿಗಳೇ. ಪಂಡಿತ್ರನ್ನ ಕೇಳಿದ್ಕೆ ಇದಕ್ಕೇನು ಔಷಧಿ ಇಲ್ಲ, ಇದು ಯಾವ್ದೋನ ಗಾಳಿ ಚಟ್ಗಿಗೆ ಹಿಂಗೆ ಆಗೈತೆ, ಯಾವ್ದೋ ದೆವ್ವ ಕಾಡಿಸ್ತಾ ಇರ್ಬೋದು ನಿಮ್ಮನ್ನ, ಹೋಗಿ ಶಾಸ್ತ್ರಿಗಳನ್ನ ಕೇಳ್ರಿ, ಗುಡ್ಬಂಡೆ ಶಾಸ್ತ್ರಿಗಳು ಅಂತ ಇದ್ದಾರೆ ಅಂತನ ಹೇಳಿದ್ರು ನನ್ ಕೂಟೆ. ಅದಕ್ಕೆ ಇಲ್ಲಿ ಕರ್ಕೊಂಬಂದೆ ಶಾಸ್ತ್ರಿಗಳೇ, ನಾನು ನೋಡಿದ್ನಲ್ಲ ನಿಮ್ಮನ್ನ, ಅದಕ್ಕೆ ಕರ್ಕೊಂಬಂದಿದ್ದೀನಿ ಅವ್ರನ್ನ. ಹಾಂ, ನಮ್ಮ ಅಮ್ಮವ್ರ ಮಕ್ಕದಾಗೆಲ್ಲನ ಕರೆ ಮಚ್ಚೆ ಆಗೈತಿ, ಮೈಯೆಲ್ಲ ಕಡಿತೈತಂತೆ. ಒಂದಿಟ್ಟು ನೋಡಿ ಅದೇನು ಅಂತಾನ ಸರಿಯಾಗಿ ಹೇಳ್ರಿ ಸ್ವಾಮಿಗಳೇ, ಅದು ಯಾವ ದೆವ್ವದ ಕಾಟ ಅಂತಾನ. ಹಾಂ. ಹೌದು ಸ್ವಾಮಿಗಳೇ, ಅಯ್ಯೋ ನನಗೆ ಮೂರು ದಿವಸದಿಂದ ನಾ ಕಣ್ಣಿಗೆ ನಿದ್ದೆನೇ ಇಲ್ಲ. ಅದು ಯಾವ ದೇವ ಬಂದು ನಾನು ಹಿಡ್ಕೊಂಡು ಏನು ಮಾಡುತ್ತೋ ಅಂತ ನನಗೆ ಹೆದರಿಕೆಗೆ ರಾತ್ರಿ ಎಲ್ಲ ನಿದ್ದೆ ಮಾಡದೆ ಕಾಲ ಕಳೆದಿದ್ದೀನಿ ಸ್ವಾಮಿಗಳೇ. ಹಾ.
ಹೌದೇನಮ್ಮ, ಏನಾದ್ರೂ ಕಾಣಿಸ್ಕಂತ ನಿನ್ಗೆ ದೆವ್ವದ ತರ ಏನಾದ್ರೂನು? ಬಂದಿಲ್ ಕೂತ್ಕೋ ಬಾ ನೀನಿಲ್ಲಿ ನನ್ ಮುಂದಕ್ಕೆ, ನೋಡ್ತೀನಿ ನೋಡಿ ಅದ್ ಏನಾಗೈತೆ ಅಂತ ಹೇಳ್ತೀನಿ ಬಾ.
ಇಲ್ಲ ಶಾಸ್ತ್ರಿಗಳೇ, ಯಾವ ದೆವ್ವ ಏನು ಕಾಣಿಸ್ಕೊಂಡಿಲ್ಲ. ಆದ್ರೆ ಆ ಪಂಡಿತರು ಹೇಳ್ದಾಗಿಂದ ನನಗೆ ಭಯ ಹತ್ಕೊಂಡ್ಬಿಟ್ಟೈತೆ. ಹಾ, ಎದೆಯಾಗೆಲ್ಲ ಗಡ ಗಡ ನಡ್ಗಂಗಾಗುತ್ತೆ ಒಬ್ಳೆ ಇದ್ರೆ. ಅದು ಯಾವ ದೆವ್ವ ಬಂದು ನನಗೇನು ಮಾಡುತ್ತಪ್ಪ ಅಂತ ಹೇಳಿ ಅದಕ್ಕೇನೆ ಒಂದಿಟ್ಟು ಅದೇನಾಗೈತೆ ಎಂಬುದ ನೋಡಿ ಸಿ- ಹೇಳ್ರಿ ಸ್ವಾಮಿಗಳೇ. ಹಾ, ಅದೇನು ಪರಿಹಾರ ಮಾಡಬೇಕು ಮಾಡ್ತೀವಿ, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ.
ಕುತ್ಕೊಳ್ಳಮ್ಮ ನೀನಿಲ್ಲಿ ಕೂತ್ಕೋ ನನ್ ಮುಂದೆ, ಅದೇನ್ ಕಾಟ ಅಂಬದ ನಾನ್ ಹೇಳ್ತೀನಿ ನಿನ್ನ ನೋಡಿ, ಇಲ್ಲಿ ಕೂತ್ಕೋ.
ಕಾಳಿ ಕಾಳಿ ಕುಕ್ಕಳೆ ಕೆಳಕ್ಕೆ ಕುಕ್ಕ, ಅಲ್ಲಿ ಕುಕ್ಕಂಡ್ರೆ ಅವ್ರಿಗೆ ಗೊತ್ತಾಗುತ್ತಂತಿ ಅದೇನು ಎತ್ತ ಅಂತಾನ. ಕುಕ್ಕ.
ನೋಡಿ ಶಾಸ್ತ್ರಿಗಳೇ, ನನ್ನ ಮಕ ಹೆಂಗಾಗೈತೆ ಅಂತನ. ಹ್ಞೂ, ಅಯ್ಯೋ, ಇಂಥ ಮಕ ಇಕ್ಕೊಂಡು ನಾನು ಹೆಂಗ್ ಊರಾಗ ತಿರ್ಗಾಡ್ಲಿ ಹೇಳ್ರಿ? ಹಾ, ಊರಿಗೆ ದೊಡ್ಡ ಸಾಹುಕಾರರು ನಾವು, ಅಂಥದ್ರಾಗೆ ನನಗೆ ಇಂಥ ಸ್ಥಿತಿ ಬಂದೈತಲ್ಲ, ನಾನು ಯಾರಿಗೆ ಅನ್ಯಾಯ ಮಾಡಿದ್ದೆ? ಆ ಅದ್ ಯಾರು ನನಗೆ ಹಿಂಗೆ ಕಾಟ ಕೊಡ್ತಾ ಇದ್ದಾರೆ? ಜಲ್ದಿ ಹೇಳ್ರಿ ಸ್ವಾಮಿಗಳೇ. ಹಾ, ಅದಕ್ಕೆ ಏನ್ ಪರಿಹಾರ ಮಾಡ್ಬೇಕು ಅಂತನೂ ಹೇಳ್ರಿ. ಆದಷ್ಟು ಬೇಗ ಇದರಿಂದ ನಾನು ಬಚಾವಾದ್ರೂ ಸಾಕು.
ಓ, ಇದು ಪಂಡಿತರು ಹೇಳ್ದಂಗೆ ಗಾಳಿ ಚಟ್ಗೆ ಕಣಮ್ಮ, ಈಗಿನ ಶುರುವಾಗೈತೆ. ಹೆಂಗೋ ನೀವು ಜಲ್ದ್ ಹರ್ತ್ಕೊಂಡು ಬಂದಿದ್ದೀರಾ, ಇಲ್ಲ ಅಂದಿದ್ರೆ ಅಷ್ಟೇನೆ ನಿಮ್ ಜೀವಕ್ಕೆ ಅಪಾಯ ಆಗ್ತಿತ್ತು. ಹ್ಮ್, ಒಳ್ಳೆ ಕೆಲಸ ಮಾಡಿದೀರಾ ಇಲ್ಲಿಗೆ ಬಂದು. ಇಲ್ಲ ಅಂದಿದ್ರೆ ಆ ಇನ್ನೊಂದ್ ವಾರ ತಡವಾಗಿದ್ರು ನಿಮ್ ಪ್ರಾಣಕ್ಕೇನೆ ಕುತ್ತು ತರ್ತಾ ಇತ್ತು ಇದು ಗಾಳಿ.
ಇದೇನ್ಲ ತಿಪ್ಪೆ ಹಿಂಗೆ ಹೇಳ್ತಾ ಇದ್ದಾರೆ? ಹಾ.
ಹ್ಞೂ ಸಾವ್ಕಾರ್ರೆ, ಅಲ್ಲಿ ಕುಕ್ಕಂತಿದ್ದಂಗೆನೆ ಮಕ ನೋಡಿ ಹೇಳ್ಬಿಡ್ತಾರೆ ಅವರು. ಹ್ಞೂ, ಏನು ಮಾತಾಡ್ಬೇಡ್ರಿ, ಸುಮ್ಮನಿರಿ, ನೋಡೋಣ ಅದು ಯಾಕೆ ಹಿಂಗಾಗೈತಿ ಅಂತನ ನೋಡ್ತಾರೆ ಅವ್ರು, ಹೇಳ್ತಾರೆ. ಕಣ್ಣು ನೋಡಿ, ಹಾಂ, ಕಣ್ಣು ನೋಡಿ, ನಾಲ್ಗೆ ನೋಡಿ, ಕೈ ನೋಡಿ ಎಲ್ಲ ಹೇಳ್ತಾರೆ.
ಇಲ್ಲಮ್ಮ, ಒಂದ್ ಸ್ವಲ್ಪ ಬಾಯಿ ತೆಗಿ ಆ ಅಂತನ ನಾಲ್ಗೆ ತೋರ್ಸು. ಇದೇ ಇದೇ ನಿನಗೆ ಕಾಟ ಶುರುವಾಗೈತೆ.
ಕಾಟನ? ಯಾರು ಶಾಸ್ತ್ರಿಗಳೇ, ಯಾರು ನನಗೆ ಹಿಂಗ್ ಕಾಟ ಕೊಡ್ತಾ ಇರೋದು? ಆ ಯಾರು ದೆವ್ವ ಆಗ್ಯವ್ರೆ? ನನ್ನ ಮ್ಯಾಲೆ ಯಾಕೆ ಸೇಡ್ ತೀರ್ಸ್ಕೊಂಬಕ್ ಬಂದೇವ್ರೆ? ನಾನು ಏನ್ ಮಾಡಿದೀನಿ ಅವ್ರಿಗೆ? ಆ ಹೇಳ್ರಿ ಜಲ್ದು.
ನಿನ್ನಿಂದನ ಒಂದು ಹೆಣ್ಣಿಗೆ ಅನ್ಯಾಯ ಆಗೈತೆ. ಅದು ಇವಾಗಲ್ಲ, ಈಗೊಂದ್ ಮೂವತ್ತು ವರ್ಷದ ಹಿಂದೆ.
ಮೂವತ್ತು ವರ್ಷದಿಂದನಾ? ಯಾವ ಎಣ್ಣಿಗೆ ನಾನು ಏನ್ ಮಾಡಿದೀನಿ ಶಾಸ್ತ್ರಿಗಳೇ? ಆ
ಅದು ನಿನ್ ಗಂಡನಿಂದ ಒಂದ್ ಹೆಣ್ಣಿಗೆ ಅನ್ಯಾಯ ಆಗೈತೆ. ಆ ಹೆಣ್ಣನ್ನ ನಿನ್ ಗಂಡ ಮುಟ್ಬಿಟ್ಟು ಅವಳನ್ನ ಮದ್ವೆ ಆಗದೆ ಕೈ ಬಿಟ್ಟಿದಾನೆ. ಹಾ, ಆ ಹೆಣ್ಣು ನಿನ್ನ ಹತ್ರ ಬಂದು ಗೋಳಾಡ್ಕೊಂಡಿದ್ದಾಳೆ, ನನಗೆ ನ್ಯಾಯ ಕೊಡ್ಸು, ನೀನು ಮದ್ವೆ ಆಗ್ಬೇಡ ಇವನ್ನ ಅಂತ ಹೇಳಿ ಬೇಡ್ಕೊಂಡಿದ್ದಾಳೆ. ಆದ್ರೆ ನೀನು ಅವಳ ಮಾತು ಕೇಳಿಲ್ಲ. ನಿನ್ ಗಂಡನ ನೀನು ಮದ್ವೆ ಆಗ್ಬಿಟ್ಟೆ, ಹಾ, ಶ್ರೀಮಂತಿಗೆ ಆಸೆಗೆ. ಆದ್ರೆ ಆ ಹೆಣ್ಣು ನಿನ್ ಗಂಡ ಮುಟ್ಟಿದ ತಪ್ಪಿಗೆ ಅದ್ರಲ್ಲೇ ಕೊರ್ಗಿ ಕೊರ್ಗಿ ಸತ್ತೋಗ್ಬಿಟ್ಟಿದ್ದಾಳೆ. ಹಾ, ಅದು ನಿಮ್ಮ ಹೊಲ್ದಾಗೇನೆ ತೆಂಗಿನ ಮರದ ಕೆಳಗನೆ ಅವಳು ವಿಷ ಕುಡ್ದು ಸತ್ತೋಗವಳೆ.
ಆ, ಅಂದ್ರೆ ಅದು ನಿಜನಾ?
ಉನಮ್ಮ, ಆ ಹೆಣ್ಣು ನರಳಿ ನರಳಿ ಸತ್ತೋಗಿದ್ದಾಳೆ ನಿನ್ ಗಂಡ ಮಾಡಿದ ತಪ್ಪಿಗೆ. ಆದ್ರೆ ನೀನು ಅವಳ ಕಷ್ಟನ ಅರ್ಥ ಮಾಡ್ಕೊಂಬ್ಲಿಲ್ಲ. ಹಾ, ನೀನು ದುಡ್ಡಿನ ಆಸೆಗೆ ಮದ್ವೆ ಆಗ್ಬಿಟ್ಟೆ. ಆದ್ರೆ ಪಾಪ ಅವಳಿಗೆ ಅನ್ಯಾಯ ಆಯ್ತು. ಅದಕ್ಕೇನೆ ನಿನ್ನಿಂದನೇ ಅವಳ ಜೀವನ ನರಕ ಆಗೋಗಿತ್ತು ಅವಾಗ. ಅದೇ ಯೋಚನೆಲಿ ನರಳಿ ನರಳಿ ಆ ನಿನ್ ಗಂಡನು ಅಲ್ದಾಗೇನೆ ತೆಂಗಿನ ಮರದ ಕೆಳಗೆ ವಿಷ ಕುಡ್ದು ಸತ್ತೋಗಿದ್ದಾಳೆ ಅವಳು. ಅದಕ್ಕೆ ನೀನ್ ಅಲ್ಲೇ ಮಲ್ಕೊಂಡಿದ್ದೇನೋ ಹೋಗಿ, ಅದಕ್ಕೆ ನಿನ್ಗೆ ಈ ಕಾಟ ಶುರುವಾಗಿರೋದು.
ಹೌದು ಶಾಸ್ತ್ರಿಗಳೇ, ನೀವ್ ಹೇಳೋದೆಲ್ಲ ಸತ್ಯನೇ. ನಾನು ನಮ್ಮ ಹೊಲ್ದಾಗೆ ಕೂಲಿ ಕೂಲಿಯರ್ನ ನೋಡ್ಕೊಂಬರೋಣ ಅಂತೇಳಿ ಬುತ್ತಿ ತಗೊಂಡೋಗಿದ್ದೆ. ತೆಂಗಿನ ಮರದ ನೆರಳು ಚೆನ್ನಾಗೈತೆ ಅಂತ ಹೇಳಿ ಒಂದ್ ಸ್ವಲ್ಪ ಹೊತ್ತು ಮನೆ ಕಂಡಿದ್ದು ಹೋಗೋಣ ಅಂತೇಳಿ ಮನೆ ಕಂಡೆ. ಮನೆ ಕಂಡು ಒಂದ್ ಸ್ವಲ್ಪ ಹೊತ್ತಿಗೆ ಆ ತೀಟೆ ಸೊಪ್ಪಿನ ಕಾ ಇತ್ತೋ ಏನೋ ಅಡೆಗೆ, ಆ ತೀಟೆ ಸೊಪ್ಪನ್ನ ದೆವ್ವನೇ ತಂದು ಹಾಕಿತ್ತೋ ಅಥವಾ ಯಾರಾದ್ರೂ ತಂದು ಹಾಕಿದ್ರು, ನಾನು ನೋಡ್ದಲೆ ಮನೆ ಕಂಬಿಟ್ಟೆ. ಮೈಯೆಲ್ಲ ತೀಟೆ ತೀಟೆ ಆಗೋದು. ಆಮೇಲೆ ಪಂಡಿತರು ಮಂತಕ್ ಹೋಗೋ ವರ್ಷದಲ್ಲಿ ಮಕದಾಗೆಲ್ಲ ಕರೆ ಮಚ್ಚ ಆಗೈತೆ. ಹಾ, ನೀವ್ ಹೇಳೋದು ನೂರಕ್ ನೂರು ಸತ್ಯವಾದ ಮಾತು ಶಾಸ್ತ್ರಿಗಳೇ. ಏನ್ ಶಾಸ್ತ್ರಿಗಳೇ, ಎಲ್ಲ ಕಂಡರಂಗೆ ಹೇಳ್ಬಿಟ್ರಿ ಇಲ್ಲೇನೆ. ಹಾ
ನೋಡಿದ್ರ ಸಾವ್ಕಾರ್ರೆ, ನೀವು ಯಾರಿಗೆ ಅನ್ಯಾಯ ಮಾಡಿದ್ರಿ? ಹಾ, ಯಾವ ಹೆಣ್ಣನ್ನ ಮುಟ್ಟಿ ಮೋಸ ಮಾಡಿದ್ರಿ ನೀವು? ಹಾ ನೋಡ್ರಿ, ನಿಮ್ಮಿಂದನ ಪಾಪ ಅಮ್ಮವರು ಅನುಭವಿಸ್ತಾ ಇದ್ದಾರೆ ಇವಾಗ.
ಗೊತ್ತಾತಲ್ಲ ಯಾರು ಆ ಹೆಂಗ್ಸು? ಹಾ ಹೇಳು.
ಅದು ಅದು ಶಾಸ್ತ್ರಿಗಳೇ, ಮಲ್ಲಮ್ಮ ಅಂತನ. ಅದು ನನ್ ಗಂಡ ಇದಾರಲ್ಲ, ಅವ್ರ ಹೊಲ್ದಾಗೆ ಕೂಲಿ ಮಾಡಕ್ ಬತ್ತಿದ್ಲಂತೆ. ನನಗೆ ಹಿಂಗ ಅನ್ಯಾಯ ಮಾಡ್ಬಿಟ್ಟ, ನಿನಗೆ ಮದುವೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದಾರಲ್ಲ, ಆಯಪ್ಪ ನನಗೆ ಮೋಸ ಮಾಡ್ಯವನೇ ಸಾವುಕಾರ ಸಿದ್ದಪ್ಪ, ನೀನ್ ಮದ್ವೆ ಆಗ್ಬೇಡ, ನಾನ್ ಮದ್ವೆ ಆಗ್ಬೇಕು ಅವನ್ನ, ಆದ್ರೆ ನಾವು ಬಡವರು ಅಂತ ಹೇಳಿ ನಮ್ಮನ್ ಮದ್ವೆ ಮಾಡ್ಕಮಲ್ಲ ಅಂತ ಹೇಳ್ತಾ ಇದ್ದಾರೆ ಅವರಪ್ಪಯ್ಯ. ಅದಕ್ಕೆ ನೀನ್ ಮದ್ವೆ ಆಗ್ಬೇಡ, ನನ್ನ ಮದ್ವೆ ಮಾಡ್ಸು, ಹೆಂಗಾದ್ರೂ ಮಾಡಿ ಹೇಳಿ ಅಂತ ನಾ ಬೇಡ್ಕೊಂಡ್ಲು ನನ್ ತಕ್ ಬಂದು. ಆದ್ರೆ
ಏನ್ ಸಾವ್ಕಾರ್ರೆ, ಮದ್ವಿಗೂ ಮುಂಚೆಲೆ ಆಟ ಆಡ್ಬಿಟ್ಟಿದ್ರಾ ನೀವು?
ಏ ಸುಮ್ಮನೆ ಇರ್ಲಾ ತಿಪ್ಪೆ, ಈಗ ಯಾಕೆ ಅದನ್ನೆಲ್ಲ ಎತ್ತುತ್ತೀಯ?
ಶಾಸ್ತ್ರಿಗಳೇ, ದುಡ್ಡಿನ ಆಸೆಗೆ ಆ ಹೆಂಗ್ಸು ಎಲ್ಲ ಸುಳ್ಳು ಹೇಳ್ತಾ ಇದ್ದಾಳೇನೋ ಅಂತ ತಿಳ್ಕೊಂಡಿದ್ದೆ ನಾನು. ಅದು ನಿಜ ಅಂತ ನನಗೆ ಗೊತ್ತಿರ್ಲಿಲ್ಲ. ನನ್ ಗಂಡ ಇದಾನಲ್ಲ, ನನ್ ಗಂಡ ಅವ್ರ ಅಪ್ಪಯ್ಯ ಬಂದು ಅವಳೆಲ್ಲ ಸುಳ್ಳು ಹೇಳ್ತಾ ಇದ್ದಾಳೆ ದುಡ್ಡಿನ ಆಸೆಗೆ, ಹಂಗೆಲ್ಲ ಏನು ಇಲ್ಲ, ನನ್ನ ಮಗ ಒಳ್ಳೆಯವನು ಅಂತ ಹೇಳಿದ್ರು. ಅದು ಅಲ್ದೇನೆ ನಮಗೂ ಅವು ಇವ್ರಿಗೂನು ಅಂತಸ್ತು ಸರಿಯಾಗಿ ಬರೋದು. ಹಾ, ಅದಕ್ಕೆ ನಮ್ಮಪ್ಪ ಇನ್ನೂ ಕೊಟ್ಟು ಮದ್ವೆ ಮಾಡ್ತು. ಆದ್ರೆ ಹಿಂಗಾಗಿರುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ ಶಾಸ್ತ್ರಿಗಳೇ. ಹಾ, ಈಗ ಏನ್ ಮಾಡಕ್ಕಾಗುತ್ತೆ, ಹಳೇದಾಗಿದ್ದೆಲ್ಲ ಆಗೋತು. ಈಗ ಅಲೆ ಮೂವತ್ತು ವರ್ಷದ ಹಳೇದು. ಈಗ ಆ ದೆವ್ವಕ್ಕೆ ಏನ್ ಪರಿಹಾರ ಅಂತ ಹೇಳ್ರಿ. ಹಾ
ಹ್ಞೂ ಶಾಸ್ತ್ರಿಗಳೇ, ಆವಾಗ ನನಗೂ ಚಿಗುರು ಮೀಸೆ ವಯಸ್ಸು, ಅವಳು ಚೆನ್ನಾಗಿದ್ಲು ಮೈಕೈ ತುಂಬ್ಕೊಂಡು ಮಲ್ಲಮ್ಮ, ಅದಕ್ಕೇನೆ ಮುಟ್ಬಿಟ್ಟೆ. ಅದು ಇವಾಗ ಬಂದು ನನ್ನ ಹೆಂಡತಿ ಕಾಟ ಕೊಡ್ತಾ ಇದ್ದಾಳ. ಹಾ, ಇದಕ್ಕೆ ಪರಿಹಾರ ಹೇಳ್ರಿ ಶಾಸ್ತ್ರಿಗಳೇ. ಹಾ, ಏನ್ ಮಾಡ್ಬೇಕು ಅಂತನಾ?
ನೋಡಮ್ಮ ಕಾಳಮ್ಮ, ನಾನು ಬೇವಿನ ಸೊಪ್ಪು ನಿಂಬೆಹಣ್ಣು ಎಲ್ಲ ಮಂತ್ರಿಸ್ಕೊಡ್ತೀನಿ. ಅವೆರಡು ತಾಂಡೋಗಿ ಆ ರುಬ್ಬಿಬಿಟ್ಟು ಅದ್ರಾಗ ಬರೋ ರಸನ ನೀನು ಹಚ್ಕೋಬೇಕು. ಹಂಗೆ ಒಂದು ನಾಲ್ಕು ನಿಂಬೆಹಣ್ಣು ಕೊಡ್ತೀನಿ, ನಿಮ್ಮ ಮನೆ ನಾಲ್ಕು ಮೂಲೆಕ್ಕೂ ಹೊರಕ್ಕೆ ಉಣ್ಬೇಕು, ಯಾರ ಕಣ್ಣಿಗೂ ಕಾಣಿಸ್ದಂಗೆ ಉಣ್ಬೇಕು ಅವನ್ನ.
ಹ್ಞೂ ಸರಿ ಶಾಸ್ತ್ರಿಗಳೇ, ಆಮೇಲೆ ಇನ್ನೇನ್ ಮಾಡ್ಬೇಕು?
ಹಂಗೇನೆ ಅಮಾವಾಸ್ಯೆ ದಿನ ರಾತ್ರಿ ಯಾರಿಗೂ ಕಾಣಿಸ್ದಂಗೆ ಗುಡ್ಡದ ಮ್ಯಾಕ್ ಹೋಗಿ ಒಂದ್ ಕಲ್ಲಿಗೆ ಪೂಜೆ ಮಾಡಿ ಆ ದೆವ್ವದ ಹೆಸರು, ಆ ಯಾರು ಹೇಳ್ದಲ್ಲ ಹೆಂಗ್ಸು ಮಲ್ಲಮ್ಮ ಅಂತ ಹೇಳಿ, ಆ ಯಮ್ಮನ ಹೆಸರು ಹೇಳಿ ಆ ಬಲಿ ಕೊಟ್ಟು ಆ ರಕ್ತಾಭಿಷೇಕ ಮಾಡಬೇಕು ಆ ಕಲ್ಲಿಗೆ. ಆವಾಗ ಅದು ನಿಮಗೆ ಕಾಟ ಕೊಡ್ದಂಗೆ ಹೊರ್ಟೋಗ್ಬಿಡುತ್ತೆ. ಹಾ.
ಸರಿ ಶಾಸ್ತ್ರಿಗಳೇ, ನೀವು ಹೇಳ್ದಂಗೆ ಮಾಡ್ತೀವಿ. ಹಾಂ.
ನೀವು ಬಲಿ ಕೊಡೋದು ಯಾರು ನೋಡ್ಬಾರ್ದು. ಯಾರಾದ್ರೂ ನೋಡಿದ್ರೆ ಅದು ಸಫಲ ಆಗಲ್ಲ.
ಸರಿ ಶಾಸ್ತ್ರಿಗಳೇ, ಮಾಡ್ತೀವಿ ಬಿಡಿ. ಯಾರ ಕಣ್ಣಿಗೂ ಕಾಣಿಸ್ದಂಗೆ ಬಲಿ ಕೊಟ್ಟು ಅಭಿಷೇಕ ಮಾಡ್ತೀವಿ ಆ ಯಮ್ಮನ ಹೆಸರು ಹೇಳಿ.
ಈಗ ನೀವು ನನಗೆ ಎರಡ್ ಸಾವಿರದ ಒಂದ್ ರೂಪಾಯಿ ಕಾಣಿಕೆ ಕೊಡ್ಬೇಕು. ಹಾ.
ಸರಿ ಶಾಸ್ತ್ರಿಗಳೇ, ಕೊಡ್ತೀವಿ. ಸದ್ಯ ಪರಿಹಾರ ಹೇಳಿದ್ರಲ್ಲ. ಹಾ, ಈ ಕಾಟದಿಂದ ನನಗೆ ಮುಕ್ತಿ ಸಿಕ್ಕಿದ್ರೆ ಸಾಕು.
ಓಂ ರಾಮ್ ಹ್ರೀಂ, ಓಂ ರಾಮ್ ಹ್ರೀಂ, ಓಂ ರಾಮ್ ಹ್ರೀಂ. ತಾಳಮ್ಮ, ಈ ನಿಂಬೆಹಣ್ಣು ತಗೊಂಡೋಗಿ ನಾಲ್ಕು ಮೂಲೆಕ್ಕೂ ನಾಲ್ಕ ಹೂಣು ನಿಮ್ಮನೆ ಮೂಲ ಮೂಲಕ್ಕೆ. ಆಮೇಲೆ ಮಿಕ್ಕಿದವ ಬೇವಿನ ಸೊಪ್ಪು, ಆ ನಿಂಬೆ ರಸ ಹರಿದ್ಬಿಟ್ಟು ನಿನ್ನ ಮಕು ಕಚ್ಕ, ಆ ಕಲೆ ಎಲ್ಲ ಹೋಗ್ತವೆ. ಹಾ.
ಸರಿ ಶಾಸ್ತ್ರಿಗಳೇ, ನೀವು ಹೇಳ್ದಂಗೆ ಮಾಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.